ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರೇ, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳು, ಮುಳಬಾಗು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರಕ್ಕೆ ಉಸ್ತುವಾರಿ ವಹಿಸಿರ್ತಕ್ಕಂಥ ಮಿತ್ರರಂತ ವೆಂಕಟೇಶ್ ಅವರೇ, ಮೊನ್ನೆ ತಾನೇ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮಿತ್ರರಾದಂಥ ಗೌತಮ್ ರವರೇ, ಅಸೆಂಬ್ಲಿ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಮಿತ್ರರಾದ ಆದಿನಾರಾಯಣ ಅವರೇ, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ವಿವಿಧ ಘಟಕಗಳ ಯುವ ಕಾಂಗ್ರೆಸ್, ಎನ್ ಎಸ್ ಐ, ಮಹಿಳಾ ಕಾಂಗ್ರೆಸ್, ಸೇವಾದಳ, ಎಲ್ಲ ಡಿಪಾರ್ಟ್ಮೆಂಟ್ಗಳು, ಎಸ್ ಸಿ ಎಸ್ ಟಿ ಇರ್ಬೋದು, ಮೈನಾರಿಟಿ ಇರ್ಬೋದು, ಯಾರು ಕೂಡ ಅನ್ಯತಾ ಭಾವಿಸೋದಕ್ಕೆ ಹೋಗ್ಬೇಡಿ. ನೀವೆಲ್ಲ ಕಾಂಗ್ರೆಸ್ನ ಕುಟುಂಬದ ಸದಸ್ಯರು ನಾವೆಲ್ಲರೂ ಕೂಡ ಅನ್ನೋದು. ಒಬ್ರು ಹೇಳಿದ್ವಿ ಅಂದ್ರೆ ಎಲ್ರಿಗೂ ಹೇಳ್ದಂಗೆ ಅಷ್ಟೇ ಇದೆಲ್ಲ ಅನ್ನೋದು. ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ಸಿನ ಎಂದೆಂದಿಗೂ ಕಟ್ಟ ಅಭಿಮಾನಿಗಳೇ ಮತ್ತು ನಾಯಕ ಮುಖಂಡರುಗಳೇ, ಇವತ್ತು ನಾವಿಲ್ಲಿ ಬಂದಿರತಕ್ಕಂಥ ಉದ್ದೇಶ, ನವೆಂಬರ್ ಹನ್ನೊಂದನೇ ತಾರೀಕು ವಿಧಾನ ಪರಿಷತ್ನ ಸದಸ್ಯರು ಯಾರು ಪದವೀಧರ ಕ್ಷೇತ್ರ ಮತ್ತು ಟೀಚರ್ ಕಾನ್ಸ್ಟಿಟ್ಯೂನ್ಸಿಲಿ ಇದ್ರು ಅವರ ಟರ್ಮ್ ಮುಗ್ದಿದೆ. ಮೊನ್ನೆ ನಡೆದ ನವೆಂಬರ್ ಹನ್ನೊಂದನೇ ತಾರೀಕಿಗೆ ಟರ್ಮ್ ಮುಗ್ದಿದೆ. ಈಗ ಹೊಸ ಚುನಾವಣೆ ಆಗ್ಬೇಕು. ಚುನಾವಣೆ ಒಳಗಡೆ ನಾವು ಮೆಂಬರ್ಸ್ನ ಎನ್ರೋಲ್ ಮಾಡಬೇಕು. ಯಾರು ಪದವೀಧರರಿದ್ದಾರೋ ಪದವೀಧರರು ದಯಮಾಡಿ ತಮ್ಮ ಸರ್ಟಿಫಿಕೇಟ್ ತೆಗೆದುಕೊಂಡು ಅರ್ಜಿಗಳನ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಎಂ ಪಿ ಕ್ಯಾಂಡಿಡೇಟ್ ಮತ್ತು ಎಂ ಎಲ್ ಎ ಕ್ಯಾಂಡಿಡೇಟ್ ನಿಮಗೆ ಕೊಡ್ತಾರೆ. ಆ ಅರ್ಜಿಗಳನ್ನ ತೆಗೆದುಕೊಂಡು ಫಿಲಪ್ ಮಾಡಿ ಎನ್ರೋಲ್ ಮಾಡಿಸ್ಬೇಕು. ಈ ಭಾಗದಲ್ಲಿ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಮತ್ತು ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿಲಿ ನಾವು ಮೊನ್ನೆ ತಾನೇ ನಡೆದಂತ ಚುನಾವಣೆಯಲ್ಲಿ ನಮ್ಮ ಡಿ ಟಿ ಶ್ರೀನಿವಾಸನ್ನು ನೀವೆಲ್ಲ ಗೆಲ್ಲಿಸ್ ಕಳಿಸಿದ್ದೀರ, ಅವರು ಶಾಸಕರಾಗಿ ಇವತ್ತು ಬಂದಿದ್ದಾರೆ. ಅದೇ ರೀತಿಯಾಗಿ ಪದವೀಧರರ ಕ್ಷೇತ್ರದಲ್ಲಿ ಇನ್ನು ನಾವು ಗೆದ್ದೇ ಇಲ್ಲ. ಇಲ್ಲಿ ಈ ಬಾರಿ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ನಮಗೆ. ಎನ್ರೋಲ್ ಮಾಡೋಕ್ಕೆ ಟೈಮ್ ಇದೆ. Sir, December fifth is last date. December ಐದನೇ ತಾರೀಕಿಗೆ ಕೊನೆ ದಿನಾಂಕ. ಇನ್ನು ಹದಿನೈದು ದಿನಗಳ ಕಾಲ ಕಾಲಾವಕಾಶ ಇದೆ. ಅರ್ಜಿಗಳನ್ನ ನಿಮಗೆ ಕೊಡ್ತೀವಿ, ಅರ್ಜಿಗಳನ್ನ ಫಿಲಪ್ ಮಾಡಿ ಎನ್ರೋಲ್ ಮಾಡಬೇಕು. ನಮ್ಮ ನಾಯಕರಾದಂಥ ಅಭಿಷೇಕ್ ದತ್ತ ಅವರು ಭಾಷಣ ಮಾಡೋ ಹೇಳ್ತಾರೆ, ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಮಿನಿಮಮ್ ಮೂರು ಸಾವಿರ ಎನ್ರೋಲ್ ಆಗ್ಬೇಕು ಅಂತ. ದೊಡ್ಡದೇನಲ್ಲ, ಯಾರು ಗ್ರಾಜುಯೇಟ್ಸ್ ಇದ್ದಾರೆ ಹಳ್ಳಿಲಿ ಕಡಿಮೆ ಅಂದ್ರೂ ಕೂಡ, ಯಾಕಂದ್ರೆ ಒಂದ್ ಕಾಲದಲ್ಲಿ ವಿದ್ಯಾವಂತರಿರ್ಲಿಲ್ಲ. ಇವತ್ತು ಯಾವುದೇ ಹಳ್ಳಿ ಹೋದ್ರು ಕೂಡ ಒಂದು ಐವತ್ತರಿಂದ ನೂರು ಜನ ವಿದ್ಯಾವಂತರು ಸಿಕ್ಕೇ ಸಿಗ್ತಾರೆ ನಮ್ಗೆ. ಯಾರು ಗ್ರಾಜುಯೇಟ್ ಮಾಡಿ ಎನ್ರೋಲ್ ಮಾಡಿಲ್ಲ ಅಂತವ್ರನ್ನ ಎನ್ರೋಲ್ ಮಾಡಿಸ್ಬೇಕು. ಮಿನಿಮಮ್ ಮೂರ್ ಸಾವಿರ ಮಾಡಬೇಕು ಅಂತ ಹೇಳಿ ಟಾರ್ಗೆಟ್ ನ ಕೊಟ್ಟಿದ್ದಾರೆ. ಇದು ಈ ಕಾನ್ಸ್ಟಿಟ್ಯೂನ್ಸಿ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳು ಸೇರ್ತವೆ. ಒಂದು ಕ್ಷೇತ್ರದಲ್ಲಿ ಮೂರ್ ಸಾವಿರ ಮಾಡಿದ್ವಿ ಅಂತಂದ್ರೆ ಒಂದು ಲಕ್ಷ ಚಿಲ್ಲರೆ ಆಗುತ್ತೆ. ಖಂಡಿತವಾಗಿ ನಾವು ಗೆಲ್ಲೇಬಹುದು. ಈ ಒಂದು ನಿಟ್ಟಿನಲ್ಲಿ ಈಗಲೇ ಎಚ್ಚೆತ್ಕೊಂಡು ನಮ್ಮ ನಾಯಕರಿಗೆ ಎಲ್ಲ ನಿನ್ನೆ ತರ ಚಿಕ್ಕಬಳ್ಳಾಪುರದ ಐದು ವಿಧಾನಸಭಾ ಕ್ಷೇತ್ರಗಳು ಕೂಡ ಮೀಟಿಂಗ್ ಮಾಡ್ಕೊಂಡ್ ಬಂದ್ರು. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಮೊದಲನೇ ಸಭೆ ನಾವು ಇಲ್ಲಿ ಮುಳಬಾಗಿಲು ಮಾಡ್ತಾ ಇದೀವಿ. ಇದಾದ್ಮೇಲೆ ಕೆ ಜಿ ಎಫ್ ಹೋಗ್ತೀವಿ, ಬಂಗಾರಪೇಟೆಗೆ ಹೋಗ್ತೀವಿ, ಕೋಲಾರ ಬರ್ತೀವಿ, ಮತ್ತೆ ಮುಳಬಾ ಲಾಸ್ಟ್ ಅಲ್ಲಿ ಮಾಲೂರಿಗೆ ಹೋಗ್ತಾ ಇದೀವಿ. ಕೋಲಾರ ಜಿಲ್ಲೆ ಎಲ್ಲವೂ ಕೂಡ ಮುಗಿಸ್ಕೊಡ್ತೀವಿ. ದಯಮಾಡಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ತಾವೆಲ್ಲರೂ ಕೂಡ ಯಾರಿದ್ದೀರಾ ಈ ಒಂದು ನಿಟ್ಟಿನಲ್ಲಿ ಇನ್ನು ಹದಿನೈದು ದಿನಗಳ ಕಾಲ ನಮ್ಮ ವಾರ್ಡ್ ಪ್ರೆಸಿಡೆಂಟ್ ಇರ್ಬೋದು, ಬ್ಲಾಕ್ ಕಾಂಗ್ರೆಸ್ನವ್ರು ಇರ್ಬೋದು, ಜಿಲ್ಲಾ ಕಾಂಗ್ರೆಸ್ನ ಪದಾಧಿಕಾರಿಗಳಿರ್ಬೋದು, ವಿವಿಧ ಘಟಕಗಳು, ಸೆಲ್ಲು ಮತ್ತು ಡಿಪಾರ್ಟ್ಮೆಂಟ್ಗಳಲ್ಲಿ ಯಾರ್ಯಾರು ಇದ್ದೀರಾ ದಯಮಾಡಿ ಒಬ್ಬೊಬ್ರು ಒಂದು ಐವತ್ತೈವತ್ತು ಮಾಡ್ಕೊಟ್ರು ಕೂಡ ಮೂರ್ ಸಾವಿರ ಮಾಡೋದೇನು ದೊಡ್ಡದೇನಲ್ಲ.
ದಯಮಾಡಿ ಈ ಕಡೆ ಗಮನ ಕೊಟ್ಟು, ಯಾಕಂದ್ರೆ ವಿಧಾನ ಪರಿಷತ್ನಲ್ಲಿ ಒಂದು ಸ್ಥಾನ ಕಡಿಮೆ ಇದೆ ನಮಗೆ. ಎಪ್ಪತ್ತೈದು ಜನ ಟೋಟಲ್ ಎಂ ಎಲ್ ಸಿಗಳು ನಾವೇನಿದ್ದೀವಿ, ಅದರಲ್ಲಿ ನಾವು ಮೂವತ್ತ ನಾಲ್ಕು ಜನ ಇದ್ದೀವಿ. ಇನ್ನು ಒಂದು ಬೇಕಾಗಿದೆ. ಬಂದ್ರೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಮ್ಗೆ ಸಿಗುತ್ತೆ. ಇವತ್ತು ಬೇರೆ ಪಕ್ಷದವ್ರು ಇರೋದಲ್ಲ, ಅಧ್ಯಕ್ಷ ಉಪಾಧ್ಯಕ್ಷರು ಬಿಜೆಪಿಯವರಿದ್ದಾರೆ. ಅದನ್ನ ತೆಗೆದು ನಮಗೆ ಸಿಗ್ಬೇಕು ಅನ್ನೋಗಿದ್ರೆ ಇನ್ನು ಒಂದು ಸ್ಥಾನ ಬೇಕಾಗಿದೆ. ದಯಮಾಡಿ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ನೀವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಹೇಳೋದಕ್ಕೆ ನಾವು ಇಲ್ಲಿಗೆ ಬಂದ್ವಿ. ಇದ್ರ ಜೊತೆಯಲ್ಲಿ ಸಂಘಟನೆ ಬಗ್ಗೆ ಮಾತನಾಡೋದಕ್ಕೆ ಅಂತ ಹೇಳಿ ಅಂತ ಈಗ ತಾನೇ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿರವರು ಇಡೀ ದೇಶಾದ್ಯಂತ ಓಡಾಡ್ತಾರೆ. ನೀವೆಲ್ಲ ಕೂಡ ಮಾಧ್ಯಮಗಳನ್ನ ನೋಡ್ತಾ ಇದ್ದೀರಾ. ಓಟ್ ಚೋರಿ ಓಟ್ ಚೋರಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಬಿಜೆಪಿಯವರು ಅವರ ಅಪ್ರಾಣೆಗೂ ಓಟ್ ಹಾಕಿ ಯಾವತ್ತೂ ಕೂಡ ಗೆಲ್ಲೋದಿಲ್ಲ. ಈ ತರ ಮೋಸ ಮಾಡಿ ಇಂಥ ಒಂದು ಹಿಂಬಾಗಿಲ ಚುನಾವಣೆಗಳನ್ನ ನಡೆಸೋದ್ರ ಮುಖಾಂತರವಾಗಿ, ದೌರ್ಜನ್ಯಗಳ ಮಾಡೋದ್ರ ಮುಖಾಂತರವಾಗಿನೇ ಅವರು ಅಧಿಕಾರಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಮೊನ್ನೆ ತಾನೇ ನಡೆದಂತ ಬಿಹಾರ್ ಚುನಾವಣೆ ಎಕ್ಸಾಂಪಲ್ ಆಗಿ ತೆಗೆದುಕೊಳ್ಳೋಣ. ಬಿಹಾರ್ ಚುನಾವಣೆಯಲ್ಲಿ ಎಲ್ಲಾ ಮಾಧ್ಯಮಗಳು ಕೂಡ ತೋರಿಸಿದ್ರು. ಅವರೇ ಒಂದು ಹತ್ತು ಸೀಟ್ ಜಾಸ್ತಿ ತೋರಿಸ್ತಾ ಇದ್ರು. R J D Congress alliance ಅವ್ರಿಗಿಂತ ಒಂದು ಹತ್ತು ಸೀಟ್ ಕಮ್ಮಿ ಇರ್ಬೋದು ಅಂತೇಳಿ ಅಂತ. ಕಾಂಗ್ರೆಸ್ ಪಕ್ಷ ಹೋದ್ ಸರ್ತಿ ಹತ್ತೊಂಬತ್ತು ಸ್ಥಾನ ಗೆದ್ದಿದ್ವಿ ನಾವು, ಈ ಸರ್ತಿ ನಾವು ಇಪ್ಪತ್ತೈದು ಗೆಲ್ತೀವಿ ಅಂತೇಳಿ ಎಲ್ಲಾ ಮಾಧ್ಯಮಗಳು ಹೇಳ್ತಾ ಇದ್ರು. ರಾಹುಲ್ ಗಾಂಧಿರವರು ಯಾವುದೇ ಒಂದು ಸಾರ್ವಜನಿಕ ಸಭೆ ಮಾಡಿದ್ರೆ, ಬಿಹಾರ್ನ ಯಾವುದೇ ಕಾರ್ನರ್ ಹೋಗ್ಲಿ, ಯಾವುದೇ ವಿಧಾನಸಭಾ ಕ್ಷೇತ್ರಕ್ಕೆ ಹೋದ್ರು ಕೂಡ ಲಕ್ಷಾಂತರ ಜನ ಸೇರ್ತಾ ಇದ್ರು ರಾಹುಲ್ ಗಾಂಧಿ ಅವರು ನೋಡ್ಲಿಕ್ಕೆ ಮತ್ತು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತೀವಿ ಅಂತೇಳಿ ಅಂತ. ಅಲ್ಲಿನ ಮುಖ್ಯಮಂತ್ರಿಗಳು ಸುಮಾರು ಇಪ್ಪತ್ತೈದು ವರ್ಷದಿಂದ ಮುಖ್ಯಮಂತ್ರಿಗಳಾಗಿ ಆಡಳಿತ ವಿರೋಧಿಯಲ್ಲಿ ಪ್ರಾರಂಭ ಆಗಿತ್ತು. ಅವರ ಅಡ್ಮಿನಿಸ್ಟ್ರೇಷನ್ ವಿರುದ್ಧವಾಗಿ ವಿರೋಧ ವ್ಯಕ್ತಪಡಿಸ್ತಕ್ಕಂಥ ಜನ ಈ ಬೀದಿಗೆ ಬಂದಿದ್ರು. ಆದ್ರೂ ಕೂಡ ಚುನಾವಣೆ ಆಗಿದೆ ನೋಡಿದ್ಮೇಲೆ, ರಿಸಲ್ಟ್ ನೋಡಿದ್ಮೇಲೆ ಇದು ಒಂದು ಚುನಾವಣೆ ಅಂತ ಅನಿಸ್ತಾ ಇದೆ ನಮಗೆ. ಇನ್ನೂರ ನಲವತ್ತ್ ಮೂರು ಸ್ಥಾನಗಳಲ್ಲಿ ಇನ್ನೂರ ಎರಡು ಸ್ಥಾನ ಅವ್ರು ಗೆಲ್ತಾರೆ ಅಂತಂದ್ರೆ ಇನ್ನೆಂತ ಚುನಾವಣೆ ಆಗಿರ್ಬೋದು ಹೇಳಿ ನೋಡೋಣ. ಬಿಜೆಪಿಯವರು ನೂರ ಒಂದು ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ರು, ಎಂಬತ್ತೊಂಬತ್ತು ಸ್ಥಾನಗಳು ಗೆದ್ದಿದ್ದಾರೆ. ಆರ್ ಜೆ ಡಿ ಅವರು ನೂರ ಒಂದು ಸ್ಥಾನಕ್ಕೆ ಕಂಟೆಸ್ಟ್ ಮಾಡಿ ಎಂಬತ್ತ ಆರು ಸ್ಥಾನಗಳಿಗೆ ಗೆದ್ದಿದ್ದಾರೆ. ಎಷ್ಟು? ಓಕೆ, ಅಲ್ಲ ಅಲ್ಲ J D U, sorry J D U ಇಷ್ಟು ಸ್ಥಾನಗಳು ಗೆಲ್ತಾರೆ ಅನ್ನೋದಾದ್ರೆ ಇನ್ನು ಚುನಾವಣೆ ಆಗ್ಬೇಕಾಯ್ತು. ಪ್ರಜಾಪ್ರಭುತ್ವನ ಇದು. ಶ್ರೀಮತಿ ಇಂದಿರಾ ಗಾಂಧಿ ಅವರು ಮರಣ ಬಂದಂತ ಟೈಮಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಾನೂರ ನಲವತ್ತೊಂದು ಸ್ಥಾನ ಗೆದ್ವಿ ಕಾಂಗ್ರೆಸ್ ಅವತ್ತು ಅನುಕಂಪದ ಅಲೆ ಮೇಲೆ. ಅದೇ ಹೈಯೆಸ್ಟ್ ಗೆದ್ದಿದ್ ನಾವು. ಆದ್ರೆ ಇವತ್ತು ಯಾವ ಅನುಕಂಪ ಇದೆ ಇಲ್ಲಿ ಬಿಹಾರ್ನಲ್ಲಿ? ಇನ್ನೂರ ನಲವತ್ಮೂರಲ್ಲಿ ಇನ್ನೂರ ಎರಡು ಸ್ಥಾನ ಗೆಲ್ತಾರೆ ಅಂತಂದ್ರೆ ಚುನಾವಣೆಗೆ ನಾವು ಎದುರಿಸಕ್ ಸಾಧ್ಯ ಇದೆ ಇಲ್ಲಿ ಮುಂದೆ. ಅದಕ್ಕೋಸ್ಕರವಾಗಿ ರಾಹುಲ್ ಗಾಂಧಿರವರು ಓಟ್ ಚೋರಿ ಆಗ್ತಾ ಇದೆ ಆಗ್ತಾ ಇದೆ ಅಂತೇಳಿ ನಾಳೆ ನಡೆಯೋ ಬಿಹಾರ್ ಚುನಾವಣೆಯಲ್ಲೂ ಕೂಡ ಇದಾಗುತ್ತೆ ಅಂತೇಳಿ ಮೊದಲೇ ಹೇಳಿದ್ರು, ಅವರು ಭವಿಷ್ಯ ಹೇಳ್ದಂಗೆ ಹೇಳಿದ್ರು.
ನಿಮ್ಗೆ ಎಕ್ಸಾಂಪಲ್ ಹೇಳ್ತೀವಿ, ಒಂದು ಎಕ್ಸಾಂಪಲ್, ಒಂದ್ ಒಂದ್ ಮಿನಿಟ್ ಸರ್. ಯಾರು ನಮ್ಮ ಅಲಯನ್ಸ್ ಇತ್ತ ಆರ್ ಜೆ ಡಿ ಟೋಟಲ್ ಇಪ್ಪತ್ಮೂರು ಪರ್ಸೆಂಟ್ ವೋಟ್ ತಗೊಂಡಿದ್ದಾರೆ. ಗೆದ್ದಿರೋ ಸ್ಥಾನ ಬರೀ ಇಪ್ಪತ್ತೈದು ಸ್ಥಾನಗಳು ಮಾತ್ರ. ಬಿಜೆಪಿ ತಗೊಂಡಿರ್ತಕ್ಕಂಥದ್ದು ಬರೀ ಇಪ್ಪತ್ತೊಂದು ಪರ್ಸೆಂಟ್, ಆರ್ ಜೆ ಡಿ ಇಪ್ಪತ್ಮೂರು, ಬಿಜೆಪಿ ಬರೀ ಇಪ್ಪತ್ತೊಂದು ಪರ್ಸೆಂಟ್ ತಗೊಂಡಿದ್ದಾರೆ. ಗೆದ್ದಿರೋ ಸ್ಥಾನಗಳು ಎಂಬತ್ತೊಂಬತ್ತು. ಜೆಡಿಯು ಬರೀ ಹತ್ತೊಂಬತ್ತು ಪರ್ಸೆಂಟ್ ವೋಟ್ ತಗೊಂಡಿರ್ತಕ್ಕಂಥದ್ದು, ಗೆದ್ದಿರೋ ಸ್ಥಾನಗಳು ಎಂಬತ್ತೈದು. ಕಾಂಗ್ರೆಸ್ ಪಕ್ಷ ಒಂಬತ್ತು ಪರ್ಸೆಂಟ್ ವೋಟ್ ತಗೊಂಡಿದೆ, ಗೆದ್ದಿರೋದು ಬರೀ ಆರು ಸೀಟು. ಎಲ್ ಜೆ ಪಿ ತಗೊಂಡಿರೋದು ಐದು ಪರ್ಸೆಂಟ್, ಕಾಂಗ್ರೆಸ್ ಒಂಬತ್ತು ಪರ್ಸೆಂಟ್ ತಗೊಂಡು ಗೆದ್ದಿರೋದು ಆರು ಸೀಟು, ಎಲ್ ಜೆ ಪಿ ಐದು ಪರ್ಸೆಂಟ್ ತಗೊಂಡು ಹತ್ತೊಂಬತ್ತು ಸೀಟ್ ಗೆದ್ದಿದ್ದಾರೆ. ಯಾರಾದ್ರೂ ನಂಬಬಹುದು ಇದನ್ನ? ಎಲೆಕ್ಷನ್ ಕಮಿಷನ್ ಕೇಳಿದ್ವಿ ಅಂತಂದ್ರೆ ಏನು ಕೂಡ ಮಾತನಾಡೋದಿಲ್ಲ ಅವರು. ಅವರು ಬಿಜೆಪಿ ಏಜೆಂಟ್ ಆಗೋಗಿದ್ದಾರೆ. ಯಾವುದೇ ಕಂಪ್ಲೇಂಟ್ ಕೊಡಿ, ಏನೇ ದೂರು ಕೊಟ್ಟರು ಕೂಡ ಕೇಳೋದೇ ಇಲ್ಲ ಅವರು. ಚುನಾವಣೆಗೆ ಇನ್ನು ಒಂದು ವಾರ ಇರಬೇಕಾದ್ರೆ ಸುಮಾರು ಒಂದೂವರೆ ಕೋಟಿ ಮಹಿಳೆಯರಿಗೆ ಅವರ ಅಕೌಂಟ್ಗೆ ಹತ್ತತ್ತು ಸಾವಿರ ರೂಪಾಯಿನ ಅಫಿಷಿಯಲ್ ಆಗಿ ಹಾಕಿದ್ದಾರೆ. ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ನಾವು ಯಾವ ಈ ಕೆಲಸ ಮಾಡಂಗಿಲ್ವಲ್ಲ, ದುಡ್ಡು ಹಂಚೋದಾಗ್ಲಿ ಇನ್ನೊಂದಾಗ್ಲಿ ಮಾಡಂಗಿಲ್ವಲ್ಲ. ಸರ್ಕಾರ ಒಂದು ಮಹಿಳೆಗೆ ಒಂದೂವರೆ ಕೋಟಿ ಕುಟುಂಬಗಳಿಗೆ ಹತ್ತತ್ತು ಸಾವಿರ ರೂಪಾಯಿ ಅವರ ಅಕೌಂಟ್ಗೆ ಹಾಕಿದ್ದಾರೆ. ಯಾರಿದನ್ನ ತಡೆಯೋರು? ಇದನ್ನ ಕೇಳಿದ್ರೆ ರಾಹುಲ್ ಗಾಂಧಿ ಅವರು ಸುಳ್ಳು ಹೇಳ್ತಾರೆ, ಇನ್ನೊಂದು ಮಾಡ್ತಾರೆ ಅಂತೇಳಿ ಅವ್ರ ಮೇಲೆ ಗೂಬೆ ಕೂರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ನಾವೆಲ್ಲ ಶಕ್ತಿ ಕೊಡ್ಬೇಕಲ್ಲ ಸ್ವಾಮಿ, ನೀವು ಮಾಡ್ತಾ ಇರೋ ಕೆಲಸಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ, ನಾವು ನಿಮ್ಮಿಂದ ಇದ್ದೀವಿ. ಅದಕ್ಕೋಸ್ಕರ ವೋಟ್ ಚೋರಿಗೆ ಸಿಗ್ನೇಚರ್ ಕ್ಯಾಂಪೇನ್ ಮಾಡಿರ್ತಕ್ಕಂಥದ್ದು. ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ನಂಬರ್ ಒನ್ ಸ್ಥಾನದಲ್ಲಿ ಮೊನ್ನೆ ತಾನೇ ಡಿ ಕೆ ಶಿವಕುಮಾರ್ ಸಾಹೇಬರು, ಜಿ ಸಿ ಚಂದ್ರಶೇಖರ್ ಜೊತೆಯಲ್ಲಿ ನಾಲ್ಕೈದು ಜನ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ಗಳು ಕೂಡ ಹೋಗಿ ನಮ್ಮ ಎ I C ಸಿಗೆ ಒಂದು ಕೋಟಿ ಹನ್ನೆರಡು ಲಕ್ಷ ಕಾಂಗ್ರೆಸ್ ಕಾರ್ಯಕರ್ತರು ಸೈನ್ ಮಾಡಿರ್ತಕ್ಕಂಥ ಸಬ್ಮಿಟ್ ಮಾಡಿ ಬಂದಿದ್ದಾರೆ. ನಿಮ್ಮಲ್ಲೂ ಕೂಡ ಆದಿನಾರಾಯಣರವರು ಸುಮಾರು ಇಪ್ಪತ್ತೇಳು ಸಾವಿರ ಸಿಗ್ನೇಚರ್ ಕಲೆಕ್ಟ್ ಮಾಡಿ ಮುಳಬಾಗಿಲು ತಾಲೂಕಿನ ಕಳಿಸ್ಕೊಟ್ಟಿದ್ದಾರೆ. ಇನ್ನು ಮೂವತ್ತು ತಾರೀಕು ತನಕ ಟೈಮ್ ಇದೆ, ಇನ್ನೂ ಸಿಗ್ನೇಚರ್ ಮಾಡಿಸ್ಬೇಕು ಅದನ್ನ. ಇದು ಒಂದು ಆಂದೋಲನ ಆಗ್ಬೇಕು, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರ್ಬೇಕು ಅಂತ ಅವತ್ತೇನು ಕಾಂಗ್ರೆಸ್ ಹೋರಾಟ ಮಾಡಿದ್ರು, ಇವತ್ತು ಆಂತರಿಕ ಸ್ವಾತಂತ್ರ್ಯ ಬೇಕಾಗಿದೆ. ನರೇಂದ್ರ ಮೋದಿ, ಅಮಿತ್ ಶಾ ಅನ್ನು ತೊಲಗಿಸೋದಕ್ಕೆ ನಮ್ಗೆ ಆಂತರಿಕವಾಗಿ ಮತ್ತೆ ಸ್ವಾತಂತ್ರ್ಯ ಬೇಕಾಗಿದೆ. ಒಂದು ಜನ ಆಂದೋಲನ ಶುರು ಆಗ್ಬೇಕು. ಇಲ್ಲಿಂದ ಪ್ರಾರಂಭ ಮಾಡೋಣ ನಾವು. ಯಾವತ್ತು ಬಿಜೆಪಿ ದೇಶ ಬಿಟ್ಟು ತೊಲಗ್ತೀರಾ? ನಾವು ಅವತ್ತು ಕರೆ ಕೊಟ್ಟಿದ್ದು ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಅಂತ ಹೇಳಿದ್ವಿ. ಇವತ್ತು ಬಿಜೆಪಿಗರೇ ಭಾರತ ಬಿಟ್ಟು ತೊಲಗಿ ಅನ್ನತಕ್ಕಂಥ ಘೋಷಣೆ ಕೂಗೋದ್ರ ಮುಖಾಂತರವಾಗಿ ಇವ್ರನ್ನ ಆಚೆ ಹಾಕ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಕಾಂಗ್ರೆಸ್ ನಾವೆಲ್ಲ ಮಾಡ್ಬೇಕಾಗ್ತದೆ. ಮಾಡದೆ ಹೋದ್ರೆ ಈ ದೇಶ ಉಳಿಯಲ್ಲ ಕಣ್ರಿ. ಭವಿಷ್ಯದ ಮಕ್ಕಳು ಮೊಮ್ಮಕ್ಕಳು ಉದ್ಧಾರ ಆಗಕ್ ಆಗೋದಿಲ್ಲ. ಆರ್ ಎಸ್ ಎಸ್ ಒಂದು ಕಪಿ ಮುಷ್ಟಿಯಲ್ಲಿ ಈ ದೇಶವನ್ನು ಇಟ್ಕೊಳ್ಳೋಕೆ ಹೊರಟಿದೆ ಇವತ್ತೊಂದು ದಿವಸ.
ಆದ್ರಿಂದ ನಾವು ಎಚ್ಚೆತ್ಕೊಂಡೆ ಹೋದ್ರೆ, ಬಿಡಪ್ಪ ನಾನು ಒಬ್ಬ ಹೋರಾಟ ಮಾಡಿದ್ರೆ ಏನಾಗ್ಬಿಡುತ್ತೆ ಅಂತೇಳಿ ನಾವೇನಾದ್ರೂ ಅನ್ಕೊಂಡು ಸುಮ್ಮನೆ ಕೂತ್ಕೊಂಡ್ವಿ ಅಂತಂದ್ರೆ ನಾಳೆ ದಿವಸ ಅನುಭವಿಸ್ತಕ್ಕಂಥ ನಾವೇ ಆಗ್ತೀವಿ. ಅದನ್ನ ದಯಮಾಡಿ ನಮ್ಮ ಪಕ್ಷದ ಸಂಘಟನೆಯನ್ನು ಸ್ಟ್ರಾಂಗ್ ಮಾಡ್ಬೇಕು ಫಸ್ಟ್. ಆದಿನಾರಾಯಣರವರು ಮತ್ತೆ ನಮ್ಮ ಗೌತಮ್ ಅವರು ಕ್ಯಾಂಡಿಡೇಟ್ ಆದ್ರು. ಗೌತಮ್ ಅವ್ರನ್ನ ಇನ್ನೊಂದು ವಾರ ಮೊದಲು ಕ್ಯಾಂಡಿಡೇಟ್ ಮಾಡಿ ಕಳಿಸಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಎಂ ಪಿ ಆಗ್ತಾ ಇದ್ರ ಇಲ್ವಾ? ಎಂ ಪಿ ಆಗ್ತಾ ಇದ್ರು. ಆದಿನಾರಾಯಣರವರು ಕೂಡ ಗೊಂದಲ ಬಂತು, ಯಾರ್ ಕ್ಯಾಂಡಿಡೇಟ್ ಯಾರ್ ಕ್ಯಾಂಡಿಡೇಟ್ ಅಂತ ಹೇಳಿ ಅಂತ. ಬೇಗನೆ ಅವ್ರನ್ನ ಅನೌನ್ಸ್ ಮಾಡಿದ್ರೆ ಅವ್ರು ಎಂ ಎಲ್ ಎ ಆಗ್ತಾ ಇರ್ಲಿಲ್ವಾ? ಈ ತಪ್ಪುಗಳು ನಮ್ಮಲ್ಲಿದ್ದಾವೆ. ಇದನ್ನ ಸರಿಪಡಿಸ್ಕೊಂಡು ಯಾರು ನಮ್ಮ ಮುಖಂಡ ಇದ್ದಾನೆ, ಯಾರು ಜನರನ್ನ ಒಟ್ಟಾಗಿ ಸೇರಿಸ್ಕೊಂಡು ಹೋಗ್ತಾರೆ ಅಂತವ್ರನ್ನ ಗುರುಸಿ ಬೇಗ ಅನೌನ್ಸ್ ಮಾಡ್ತಕ್ಕಂಥ ಕೆಲಸ ಇನ್ನು ಮುಂದೆ ಕಾಂಗ್ರೆಸ್ ಮಾಡುತ್ತೆ. ನಮ್ಮ ಎಂ ಎಲ್ ಎ ಇದ್ರು ಅಂತಂದ್ರೆ ನಮ್ಮ ಕಷ್ಟನ ಸುಖನ ರಾತ್ರಿ ಹನ್ನೆರಡು ಗಂಟೆ ಆದ್ರೆ ಬಾಗಿಲು ತಟ್ಬಿಟ್ಟು ಹೋಗಿ ನಾವು ಕೇಳ್ಬೋದು. ಆದ್ರೆ J D S B J P M L A ಅವ್ರ ಮನೆ ಮೇಲೆ ಬಾಗಿಲು ಯಾರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೋಗ್ತಾರ, ಮುಖಂಡರು ಹೋಗ್ತಾರ?